ನಾವು ನಮ್ಮ ಸರ್ಕಾರ ಬಂದಾಗ ಅವಧಿ ಮೀರಿದಂತ ಪ್ರಕರಣ ಹತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕಿತ್ತು. ಇದರಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತನ್ನು ಕೂಡ ವಿಲೆ ಮಾಡಿ ಇವತ್ತಿನ ದಿನ ಬರೀ ನಾನೂರ ಎಪ್ಪತ್ತಾರು ಪ್ರಕರಣ ಬಾಕಿ ಇದೆ, ಓವರ್ ಡ್ಯೂ ಕೇಸಸ್. ನಮ್ಮ ಸರ್ಕಾರ ಬಂದಾಗ ಹತ್ತು ಸಾವಿರ ಏಳ್ನೂರ ಎಪ್ಪತ್ನಾಲ್ಕಿತ್ತು. ಈಗ ಜೂನ್ ಅಂತ್ಯಕ್ಕೆ ನಾನೂರ ಎಪ್ಪತ್ತಾರು ಕೇಸು ಬಾಕಿ ಇದೆ. ಹಿಂದಿನ ಸರ್ಕಾರದಲ್ಲಿ ಇವೆಲ್ಲವುಗಳನ್ನು ಕೂಡ ಕಾಲ ಕಾಲಕ್ಕೆ ವಿಲೆ ಮಾಡದೆ ಜನ ಅನಗತ್ಯವಾಗಿ ನಮ್ಮ ಕಚೇರಿಗಳಿಗೆ ಅಲಿಯುವಂತಹದ್ದು, ಮಧ್ಯವರ್ತಿಗಳಿಗೆ ಬಲಿಯಾಗುವಂತಹದ್ದು, ಇದರಿಂದ ಜನಕ್ಕೆ ನಿರಂತರ ಶೋಷಣೆ ಆಗ್ತಾ ಇದ್ದಿದ್ದನ್ನ ಬಹಳ ದೊಡ್ಡ ಮಟ್ಟಕ್ಕೆ ಕಡಿಮೆ ಮಾಡಿದ್ದೀವಿ ಅಂತ ಹೇಳಲಿಕ್ಕೂ ಕೂಡ ನನಗೆ ಸಂತೋಷ ಆಗುತ್ತೆ. ಹಾಗೇನೆ ಎ ಸಿ ಕೋರ್ಟ್ ಅಲ್ಲಿ ನಾವು ನೋಡಿದ್ರೆ, ಎ ಸಿ ಕೋರ್ಟ್ಗೆ ನಾವು ಒಂದು ಪ್ರಕರಣಕ್ಕೆ ಅವಧಿ ನಿಗದಿ ಮಾಡಿರೋದು ಆರು ತಿಂಗಳ ಒಳಗಡೆ ವಿಲೆ ಆಗ್ಬೇಕು ಅಂತ. ಅಂತಹದ್ದು ಆರು ತಿಂಗಳಿಗಿಂತ ಹೆಚ್ಚು ಬಾಕಿ ಇದ್ದಂತ ಪ್ರಕರಣಗಳೇ ಅರವತ್ತೆರಡು ಸಾವಿರದ ಎಂಟುನೂರ ಮೂವತ್ತೇಳು ಪ್ರಕರಣ ಇತ್ತು ನಮ್ಮ ಸರ್ಕಾರ ಬಂದಾಗ. ಅರವತ್ತೆರಡು ಸಾವಿರದ ಎಂಟುನೂರ ಐವತ್ತೇಳು ಪ್ರಕರಣ. ಇದನ್ನು ಕೂಡ ಅಭಿಯಾನದ ಮಾದರಿಯಲ್ಲಿ ಎ ಸಿ ಕೋರ್ಟ್ ಕೇಸುಗಳನ್ನ ವಿಲೆ ಮಾಡುವಂತ ಕೆಲಸವನ್ನ ಮಾಡಿ ಅರವತ್ತೆರಡು ಸಾವಿರ ಎಂಟುನೂರ ಐವತ್ತೇಳು ಇದ್ದಿದ್ದನ್ನ ಇವತ್ತು ಹತ್ತೊಂಬತ್ತು ಸಾವಿರ ಇನ್ನೂರ ಹತ್ತೊಂಬತ್ತಕ್ಕೆ ಇಳಿಸಿದ್ದಾರೆ. ಅಂದ್ರೆ ಹೆಚ್ಚು ಕಡಿಮೆ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಕೇಸಸ್ ಅನ್ನ ಡಿಸ್ಪೋಸ್ ಮಾಡಿದ್ದಾರೆ. ಈ ಅರವತ್ತೆರಡು ಸಾವಿರದಲ್ಲಿ ಮತ್ತೆ ಕೆಳಗೆ ಒಳಹೊಕ್ಕು ನೋಡಿದ್ರೆ ಎ ಸಿ ಕೋರ್ಟ್ಗೆ ಇರುವುದು ಆರು ತಿಂಗಳು ವಾಯಿದ ಒಂದು ಪ್ರಕರಣ ವಿಲೆ ಮಾಡಲಿ. ಐದು ವರ್ಷಕ್ಕಿಂತ ಹೆಚ್ಚು ಬಾಕಿ ಇದ್ದಂತ ಪ್ರಕರಣಗಳು ಮೂವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೇಳು ಪ್ರಕರಣ ಇತ್ತು ನಮ್ಮ ಸರ್ಕಾರ ಬಂದಾಗ.
ಮೂವತ್ತೆರಡು ಸಾವಿರದ.
ಮೂವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೇಳು ಐದು ವರ್ಷಕ್ಕಿಂತ ಹೆಚ್ಚು ಬಾಕಿ ಇದ್ದಂತ ಪ್ರಕರಣಗಳು, ಅವುಗಳಿಗೆ ಬಹಳ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟು ಮೂವತ್ತೆರಡು ಸಾವಿರ ಏಳ್ನೂರ ಎಂಬತ್ತೇಳು ಇದ್ದಿದ್ದನ್ನ ಇವತ್ತು ನಾಲ್ಕು ಸಾವಿರದ ಏಳ್ನೂರ ನಲವತ್ತೆಂಟಕ್ಕೆ ಇಳಿಸಿದ್ದೇವೆ. ಒಟ್ಟಾರೆ ಅರವತ್ತೆರಡು ಸಾವಿರ ಇದ್ದಿದ್ದು ಹತ್ತೊಂಬತ್ತು ಸಾವಿರಕ್ಕೆ ಇಳಿಸಿದ್ದೇವೆ. ಆ ಅರವತ್ತೆರಡು ಸಾವಿರದಲ್ಲಿ ಐದು ವರ್ಷಕ್ಕಿಂತ ಮೀರಿದಂತಹದ್ದು ಮೂವತ್ತೆರಡು ಸಾವಿರ ಏಳ್ನೂರ ಎಂಬತ್ತೆರಡು ಇದ್ದಿದ್ದು ನಾಲ್ಕು ಸಾವಿರ ಏಳ್ನೂರ ನಲವತ್ತೆಂಟಕ್ಕೆ ಇಳಿಸಿದ್ದೇವೆ. ಸೊ ಇದು ಜನ ಬಂದು ವಿಲೆ ಮಾಡಿ ಅಂತ ನಮ್ಮನ್ನ ಅಂಗಲಾಚೋದಕ್ಕೆ ಕಾಯದೆ ಇಲಾಖೆ ಅಧಿಕಾರಿಗಳಿಗೆ ಬಿಸಿ ಮೂಡಿಸಿ ವೇಗವಾಗಿ ಕೆಲಸ ಮಾಡುವಂತ ಸಂಸ್ಕೃತಿ ಬದಲಾವಣೆಯನ್ನ ತೆಗೆದುಕೊಂಡು ಬಂದು ಸರ್ಕಾರ ಜನರಿಗೆ ಅವರ ಪರವಾಗಿ ಕೆಲಸ ಮಾಡಬೇಕು ಅಂತ ನಮ್ಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ತೆಗೆದುಕೊಂಡ ತೀರ್ಮಾನದ ಪ್ರಯುಕ್ತ ಆಗಿರುವ ಬದಲಾವಣೆಗೆ ಒಂದು ಎರಡು ಉದಾಹರಣೆಯನ್ನ ತಮಗೆ ಹೇಳ್ತಾ ಇದ್ದೇನೆ. ಹಾಗೇನೆ ನಾನಿವತ್ತು ಮತ್ತೊಂದು ನಮ್ಮ ಇಲಾಖೆಯಲ್ಲಿ ಜನ ದೂರುವಂತ ಕಡತಗಳನ್ನ ಎತ್ತಿಟ್ಟು ಬಿಡ್ತಾರೆ. ಕಡತಗಳು ಸರಿಯಾಗಿ ಒಂದರಿಂದ ಒಂದು ಕಡೆಗೆ ಹೋಗೋದಿಲ್ಲ. ಒಂದು ಕಚೇರಿಯಿಂದ ಮತ್ತೊಂದು ಕಚೇರಿಗೆ ಹೋಗೋದಕ್ಕೆ ತಿಂಗಳಾನುಗಟ್ಟಲೆ ಟಪಾಲು ವ್ಯವಸ್ಥೆಯಲ್ಲಿ ಕಾಲ ಕಳೀತಾರೆ. ಬೇಕಾದವ್ರದ್ದು ಮಾತ್ರ ಮೂವ್ ಆಗುತ್ತೆ, ಬೇಡದೆ ಇದ್ದವ್ರದ್ದು ಕಳೆದು ಹೋಗುತ್ತೆ ಅಂತ. ಅದಕ್ಕೆ ನಾನು ಇವತ್ತು ಈಗಾಗಲೇ ನಾವು ನಮ್ಮ ಇಲಾಖೆಯಲ್ಲಿ ತಹಶೀಲ್ದಾರರಿಂದ ಮಂತ್ರಿಯವರೆಗೆ ಎಲ್ಲ ಕಡತಗಳು ಕಡ್ಡಾಯವಾಗಿ ಇ ಆಫೀಸ್ ಅಂದ್ರೆ ಕಾಗದ ರಹಿತವಾದಂತಹ ಆನ್ಲೈನ್ ವ್ಯವಸ್ಥೆಯನ್ನ ಈಗಾಗಲೇ ಜಾರಿ ಮಾಡಿದ್ದೇವೆ. ನಾನು ಜಿಲ್ಲಾಧಿಕಾರಿಗಳಿಗೆ ಇವತ್ತು ಸೂಚನೆ ಕೊಟ್ಟಿದ್ದೇನೆ, ತಹಶೀಲ್ದಾರ್ಗಳಿಗೂ ಸೂಚನೆ ಕೊಟ್ಟಿದ್ದೇನೆ. ಇನ್ನು ಮುಂದೆ ವಿಲೇಜ್ ಅಕೌಂಟೆಂಟ್ ಲೆವೆಲ್ ಇಂದಾನೆ ಮಂತ್ರಿಯವರಿಗೆ ಪ್ರತಿಯೊಂದು ಕಡತವೂ ಕೂಡ ಕಾಗದ ರಹಿತ ಇ ಆಫೀಸ್ ಆನ್ಲೈನ್ ಕಡತದಲ್ಲೇ ವಿಲೆ ಆಗಬೇಕು. ಇದರ ಪ್ರಯೋಜನ ಏನು ಅಂದ್ರೆ, ಇದರಲ್ಲಿ ಕಡತವನ್ನ ಬಚ್ಚಿಡ್ಲಿಕ್ಕೆ ಆಗೋದಿಲ್ಲ, ಕಡತವನ್ನ ಕಳೆದಾಕ್ಲಿಕ್ಕೆ ಅವಕಾಶ ಇರೋದಿಲ್ಲ. ಬೇಕಾದವ್ರದ್ದು ಮಾಡೋದು, ಬೇಡದೆ ಇರೋದನ್ನ ಹಾಗೆ ಇಡುವಂತಹದ್ದು ಕಣ್ಣಿಗೆ ಕಾಣುತ್ತೆ, ಪಾರದರ್ಶಕತೆ ಬರುತ್ತೆ. ಮತ್ತು ಈ ಟಪಾಲು ವ್ಯವಸ್ಥೆಯಲ್ಲಿ ಕಾಲ ಕಳೆಯುವಂತಹದಕ್ಕೆ ಸಂಪೂರ್ಣ ಬ್ರೇಕ್ ಹಾಕಬಹುದು. ಟಪಾಲು ವ್ಯವಸ್ಥೆಯಲ್ಲಿ ಒಂದ್ ಟೇಬಲ್ ಇಂದ ಪಕ್ಕದ ಟೇಬಲ್ಗೆ ಹೋಗ್ಬೇಕು ಅಂದ್ರೂ ಕೂಡ ದಿನಗಳೇ ಕಳೆದು ಹೋಗ್ತವೆ. ಈ ಆಫೀಸ್ ನಲ್ಲಿ ಇವೆಲ್ಲವನ್ನು ಕೂಡ ಕ್ಷಣ ಮಾತ್ರದಲ್ಲಿ ಮಾಡಬಹುದು. ಜೊತೆಗೆ ನಮ್ಮ ವಿಲೇಜ್ ಅಕೌಂಟೆಂಟ್ಗಳಿಗೂ ಕೂಡ ಈ ಡೈಲಿ ರಿಪೋರ್ಟ್ ಕೊಡೋದು ಒಂದು ಉದ್ಯೋಗ, ಆ ಮೇಲಿಂದ ಫೈಲ್ ತಗೊಂಡ್ ಬರೋದು ಒಂದು ಉದ್ಯೋಗ. ಈ ಆಫೀಸ್ ಮುಖಾಂತರ ಮಾಡೋದ್ರಿಂದ ಇವೆಲ್ಲ ಮ್ಯಾನ್ಯುವಲ್ ಲೇಬರ್ ಕೂಡ ಕಡಿಮೆ ಆಗಿ ಅವರ ಮೇಲೆ ಕೆಲಸದ ಒತ್ತಡವೂ ಕೂಡ ಕಡಿಮೆ ಆಗುತ್ತೆ. ಅವರು ಇನ್ನೂ ಕಾರ್ಯಕ್ಷಮತೆನೂ ಕೂಡ ಸುಧಾರಣೆ ಆಗುತ್ತೆ. ನಾನು ಇವತ್ತು ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಇಷ್ಟು ದಿನ ತಹಸೀಲ್ದಾರರಿಂದ ಮೇಲಕ್ಕೆ ನಾವು ಕಡ್ಡಾಯ ಮಾಡಿದ್ವಿ, ಈಗ ವಿಲೇಜ್ ಅಕೌಂಟೆಂಟ್ ಇಂದಾನೆ ಕಡ್ಡಾಯವಾಗಿ ಕಾಗದರಹಿತ ವ್ಯವಸ್ಥೆಯನ್ನ ಜಾರಿ ಮಾಡಬೇಕು ಅಂತ ಇವತ್ತು ಸೂಚನೆಯನ್ನ ಕೊಟ್ಟಿದ್ದೇನೆ.